ಕಳಿಸ್ಬೇಕು ಕೊಡು. ನಂಗೆ ಬೇಡ, ನಿನಗೆ ನಂದು ಬೇಕನ್ಬಿಟ್ಟು ನನಗೆ.
ಇವತ್ತು ಬಂದು ನಾವು ಲಂಚ್ ಮಾಡಕ್ಕೆ ಹೋಗ್ತೇವೆ.
One five.
Hey guys, welcome back to our YouTube channel Crazy Sisters Teju and Deeksha.
Hey guys,
ಅದಾದ್ಮೇಲೆ ಸ್ವಲ್ಪ ಮುಂದೆ ಮೀನಾಕ್ಷಿ ದೇವ.
One two three.
Hey guys, welcome back to our YouTube channel Crazy Sisters Teju and Deeksha.
ಅದೇ ಬುಧವಾರ ಬೆಳಗ್ಗೆ ಬರಲಾ? ಎಷ್ಟು ಗಂಟೆಗೆ
ಇವತ್ತು ಬಂದು ನಾವು ಲಂಚ್ ಮಾಡಕ್ಕೆ ಹೋಗ್ತೇವೆ.
ಒನ್ ಫೈವ್ ಇರುತ್ತೆ, ನೀವು
ಅಕ್ಕ ಹೇಳಿ ಡೈಲಾಗ್ ಹೇಳ್ತೀವಿ.
ಬಾಯ್ ಮಿಸ್ ಆಗಿ
ಏನು ಗೊತ್ತಾ ಏನು ಗೊತ್ತಾ ಅಕ್ಕ ಹೇಳಿದ್ದು, ಬಾ ವಿಡಿಯೋ ಮಾಡೋಣ, ಇವತ್ತು ಲಂಚ್ ಮಾಡಕ್ಕೆ ಹೋಗ್ತಾ ಇದೀವಿ. ಲಂಚ್ ಇಷ್ಟೊತ್ತಲ್ಲಿ ಲಂಚ್
ಬನ್ನಿ, ಬಾಯಿ ತಪ್ಪಿ ಬಂತು ಗಾಯ್ಸ್.
ಡಿನ್ನರ್.
ಡಿನ್ನರ್ ಮಾಡೋಣ, ಡಿನ್ನರ್ ವ್ಲಾಗ್ ಮಾಡ್ತಾ ಇದೀವಿ. ತುಂಬ ದಿನ ಆದಮೇಲೆ ನಮ್ಮ ಫೇವ್ರೆಟ್ ಪ್ಲೇಸ್ಗೆ ಹೋಗ್ತಾ ಇದೀವಿ. ಮಮ್ಮಿ
ಬರ್ತೀನಿ, ಅಲ್ಲೇ ಡಿಸ್ಕಸ್ ಮಾಡ್ತೀನಿ.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ. ಮತ್ತು ನನ್ನ ಫೇವ್ರೆಟ್ ಪ್ಲೇಸ್ ಅನ್ನಲ್ಲ, ಏನಕ್ಕೆ ಅಂತಂದರೆ ಫಸ್ಟು ಒಂದು ತ್ರೀ ಫೋರ್ ಇಯರ್ಸ್ ಮುಂಚೆ ಏನೇ ಬರ್ಡೇ
ತ್ರೀ ಫೋರ್ ಇಯರ್ಸ್, ಒಂದು ಫೈವ್ ಸಿಕ್ಸ್ ಇಯರ್ಸ್.
ಹಾಂ, ಫೈವ್ ಸಿಕ್ಸ್ ಇಯರ್ಸ್ ಮುಂಚೆ ಏನೇ ಬರ್ಡೇ, ಏನೇ ಆ್ಯನಿವರ್ಸರಿ, ಏನೇ ಫಂಕ್ಷನ್ ಇದ್ರೂ ಅಲ್ಲೇ ಹೋಗ್ತಿದ್ವಿ.
ಸ್ಕೂಲಲ್ಲಿ.
ಕೃಷ್ಣ ಅಂತ ಅಂದ್ಬಿಟ್ಟು, ಕೃಷ್ಣ ಗ್ರ್ಯಾಂಡ್ ಗ್ರ್ಯಾಂಡ್ ಏನೋ ಇದೆ ಉಡುಪಿ ಅಲ್ಲಿ ಹೋಗಿ.
ಕೃಷ್ಣ. ಶ್ರೀಕೃಷ್ಣ ಸಾಗರ್ ಏನೋ.
ತಿಪ್ಸಂದ್ರ ಅಲ್ಲಿದೆ. ಸೊ ನಾವು ಇವಾಗ ಹೋಗ್ತಿದ್ದೀವಲ್ಲ, ತೋರಿಸ್ತೀವಿ. ಯಾವಾಗ ಹೋಗಿದ್ದು ಲಾಸ್ಟು ನನ್ನ ಬರ್ಡೇಗೇನೋ, ಫಿಫ್ಟೀನ್ತ್ ಬರ್ಡೇಗೆ. ಸೊ ಇವಾಗೆ ಹೋಗ್ತಾರ.
ಯಾವಾಗಲೂ ಚಿಪ್ಸ್ ಅಂದಾಗೆ ಚಿಪ್ಸ್ ಅಂದ್ರ, ಯಾಕಂದ್ರೆ ಮುಂಚೆ ಎಲ್ಲ ನನ್ಗೆ ಹಂಗೆ ಚಿಪ್ಸ್ ಅಂದ್ರೆ ಚಿಪ್ಸ್ ಅಂದ್ರ ಅಂತ. ಅದು ನೋಡಿದ್ರೆ ಚಿಪ್ಸ್ ಅಂದ್ರ.
ಎಲ್ಲರೂ ನಮ್ಮನ್ನೇ ನೋಡ್ತವ್ರೆ. ಸೊ ಬನ್ನಿ ಹೋಗೋಣ ಇವಾಗ.
ಹೋಗಾದ್ಮೇಲೆ ಸಿಗ್ತೀವಿ ಅಂತ ಹೇಳ್ತೀವಿ. ಅದು ಬೇರೆ ಏನೋ ತಿಂತೀವಿ ಚೆನ್ನಾಗಿ, ನಿಮಗೂ ತೋರಿಸ್ತೀವಿ. ಸೊ ಅಲ್ಲಿ ಹೋಗಾದ್ಮೇಲೆ ಸಿಗ್ತೀವಿ.
ಇವಳು ಗಿಫ್ಟ್ ತಂದಿದ್ದಾರೆ. ಇವಳ ಮುಖ ನೋಡಿ ಹೆಂಗಾಗಿದೆ.
ಫ್ರೈಡೆ ನನ್ನ ಬರ್ಡೇ.
ನಾನು ರೋಟಿ ತಗೊಳ್ಳೋಣ, ನಾನು ಬೋರ್ ಆಗ್ತೀನಿ.
ಇದು ಬಂದ್ಬಿಟ್ಟು paneer butter masala and this is roti and first guys starter order starter ಮತ್ತೆ ಫಸ್ಟ್ ಕೊಡ್ಬೇಕು ತಾನೆ, ಇದು ಕೊಟ್ಟಿದ್ದಾರೆ ಫಸ್ಟು. ಸೊ ಇನ್ನೂ ಸ್ಟಾರ್ಟರ್ ಬಂದಿಲ್ಲ, ಸ್ಟಾರ್ಟರ್ ಬಂದ ಮೇಲೆ ತೋರಿಸ್ತೀವಿ. ಯಾಕೆ ಕಳಿಸ್ಬೇಕು ಕೊಡು ಇರಿ, ಆಮೇಲೆ ಸಿಗ್ತೀವಿ ಅದು ಬಂದಾದ್ಮೇಲೆ. ಹಾಂ. ಸೊ ಗಾಯ್ಸ್, ಇದು ನಾವು ತಿಂತಾ ಇದೀವಿ, ಬನ್ನಿ ತಿನ್ನೋಣ. ಅವ್ನು ಯಾವನೋ ನನ್ನೇ ನೋಡ್ತಾವ್ರೆ. ಗೋಬಿ ಬಂದಿದೆ, ಆಮೇಲೆ ನೂಡಲ್ಸ್ ಕೂಡ ಬಂದಿದೆ, ತಿಂತಾ ಇದೀವಿ. ಹೆಂಗಿದೆ ಹೆಂಗಿದೆ ಬಾ? ಹಾಂ.
ಚೆನ್ನಾಗಿದೆ.
Old taste.
ಎಷ್ಟೋ ವರ್ಷ ಆದ್ಮೇಲೆ ಬಂದಿದ್ದೀವಿ, ಸೂಪರ್ ಆಗಿದೆ. ಹೌದಾ? ನಾವು ಪೆಟ್ರೋಲ್ ಹಾಕ್ಸ್ಕೊಳಕ್ ಬಂದಿದ್ದೀವಿ. ಒಳಗಡೆ ಎತ್ಕೊಂಡ್ರೆ ಅವ್ರು ಹೊಡಿತಾರೆ. ಸೊ ಇಲ್ಲೇ ಆಫ್ ಮಾಡ್ತೀನಿ.
ಸೊ ಗೈಸ್, ನಾವು ಇವಾಗ ಉಡುಪಿಗೆ ಬಂದಿದ್ದೀವಿ ಐಸ್ ಕ್ರೀಮ್ ತಿನ್ನೋಕ್ಕೆ.
ಉಡುಪಿ ಪಾರ್ಕ್.
ಯಾವ ಫ್ಲೇವರ್ ಮನಿ?
ಏನಕ್ಕೆ ಅಂದರೆ ನಮಗೆ
ಫ್ಲೇವರ್ ಫ್ಲೇವರ್
ಉಡುಪಿ ಪಾರ್ಕಲ್ಲೇ ಐಸ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ. ಫ್ಲೇವರ್ಸ್ ನಮ್ಗೆ ಇಷ್ಟ. ಏನು ಚಾಕ್ಲೇಟೇ ತೊಗೊಳೋದು, ಬಟ್ ಸ್ಟಿಲ್.
ಹೇಳಿ
ಆಮೇಲೆ ಅಲ್ಲಿತ್ತ ಇಲ್ವಾ ಗೊತ್ತಿಲ್ಲ, ಬಟ್
ಒಂದು ಫ್ಲಾಪ್ ಸ್ಟೋರಿ ಅದು ಏನದು
ಏ ಸುಮ್ಮನೆ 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 ಅಂದ್ಲು, ಅದಕ್ಕೆ ನಾನು ಹೇಳಿಲ್ಲ ಬಿಡಿ ಪಾಪ.
ಸರಿ
ಏನು
ಫ್ಲಾಪ್ ಸ್ಟೋರಿ ವಿಡಿಯೋ ಆಫ್ ಮಾಡಿದ್ಮೇಲೆ ಹೇಳ್ತೀನಿ
ಏನ ನಿನ್ ಸ್ಟೋರಿ ವಿಡಿಯೋ ಹೇಳ್ತೀನಿ ಹೇಳಿದ್ಲು ನನಗೆ,
ನಿನಗ. ಓಕೆ, ವಿಡಿಯೋ ಹೇಳೋದು ಬೇಡ.
ವಿಡಿಯೋಲಿ ಹೇಳಿಲ್ಲ. ಸೊ ಬನ್ನಿ ಐಸ್ ಕ್ರೀಮ್ ತಿನ್ನೋಣ.
ಸರ್ಪ್ರೈಸ್ ನಿಮ್ಗೆ. ಬನ್ನಿ ಐಸ್ ಕ್ರೀಮ್ ತಿನ್ನೋಣ. ನಾವು ಚಾಕ್ಲೇಟೇ ತಿನ್ನೋದು. ನಾವು ಬೇರೆ ನಮ್ಮ ಮಮ್ಮಿ ನಾನು ಸ್ಟ್ರಾಬೆರಿ ತಗೊಂತೀನಿ.
ಛೀ
ಗೈಸ್, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಸ್ಟ್ರಾಬೆರಿ ತಿಂತಿದ್ದೀನಿ. ಎಷ್ಟೊಂದು ಜನ ನಂಗೆ ಸ್ಟ್ರಾಬೆರಿ ಇಷ್ಟ, ನಂಗೆ ಹಂಗೆ ಇಷ್ಟ, ಅದು ಇಷ್ಟ, ಅಷ್ಟು ಇಷ್ಟ ಅಂತ ಹೇಳ್ತಾರೆ. ನಂಗೆ ನನ್ನ ಲೈಫಲ್ಲಿ ನಾನು ವೆನಿಲಾ ಚಾಕ್ಲೇಟ್ ಅಷ್ಟೇ ತಿನ್ನೋದು. ಸ್ಟ್ರಾಬೆರಿ ಒಂದ್ಸಲನೂ ತಿಂದಿಲ್ಲ. ಸೊ ಇವತ್ತು ಟ್ರೈ ಮಾಡ್ತಿದ್ದೀನಿ. ಹಾನೆಸ್ಟ್ ಪಕ್ಕಾ ರಿವ್ಯೂ ಕೊಡ್ತೀನಿ ನಿಮಗೆ.
ಅದು ಫೋರ್ ಅದು ಎರಡು ಕೈ.
ಎಸ್, ಎಲ್ಲರೂ ತಿಂತಾ ಇದಾರ ಐಸ್ ಕ್ರೀಮ್. ಸ್ಟ್ರಾಬೆರಿ ಹೇಳು ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗೇ ಇದೆ. ಕಾಟನ್ ಕ್ಯಾಂಡಿ ತರ ಅನ್ಸ್ತಾ ಇದೆ.
ಪಪ್ಪದ್ ವೆನಿಲಾ.
V for vanilla.
Mummy ನಿಂದ ಹೆಂಗಿದೆ?
ತಿನ್ನ ನಾನು
ಚಾಕ್ಲೇಟ್
ಟೇಸ್ಟ್
ನಂಗೆ ಬೇಡ, ನಿನಗೆ ನಂದು ಬೇಕನ್ಬಿಟ್ಟು ನನಗೆ ಬೇಡ ಕಣ.
ಹ್ಮ್ ಕಾಟನ್ ಕ್ಯಾಂಡಿ ತರ ಇದೆ ನಿಜ.
ತಿನ್ನು, ನೀನ್ ತಿನ್ನು, ನಂಗೆ ಬೇಡಪ್ಪ.
ಚೆನ್ನಾಗಿದೆ.
ಬನ್ನಿ ತಿನ್ನೋಣ. ಎಸ್, ನಾವು ಮನೆಗೆ ಬಂದ್ವಿ. ಇನ್ನೂ ಐಸ್ ಕ್ರೀಮ್ ಇದೆ. ಆ್ಯಕ್ಚುಲಿ ಜಾಸ್ತಿ ಆಗೋಯ್ತು, ತಿನ್ನೋಕ್ಕೆ ಆಗ್ತಿಲ್ಲ, ಒಂಥರ ಆಗ್ತಿದೆ. ಮ್ಯಾಮ್ ಆ್ಯಕ್ಚುಲಿ ಚಳಿ ಆಗ್ತಿತ್ತು ಅಲ್ಲಿ ಕುತ್ಕೊಂಡು ತಿಂತಿದ್ರೆ, ಅದಕ್ಕೆ ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ.
ಚಳಿ ಚಳಿ ಆಗ್ತದೆ.
ಅಲ್ಲಿ ಡಿಕ್ಕು ಹೆಂಗಿದೆ? ಡಿಕ್ಕು ಸ್ಟ್ರಾಬೆರಿ
ಕೆಟ್ಟದಾಗಿದೆ.
ಇನ್ಮೇಲೆ ಇದೇ ತಗೊಂತೀಯಲ್ಲ ನೀನು ಸ್ಟ್ರಾಬೆರಿ.
ಸಿರಪ್ ಕುಡ್ದಂಗಿದೆ.
ನಾವು ಹೇಳಿದ್ರೆ ಕೇಳಲ್ವಲ್ಲ ನೀನು.
ನಂಗೆ ಸಿರಪೇ ಇಷ್ಟ ಇಲ್ಲ ನಂಗೆ.
ಎಕ್ಸ್ಪೀರಿಯನ್ಸ್ ಆಗ್ಬೇಕು, ಅವಾಗ ಚೆನ್ನಾಗಿರುತ್ತೆ.
ನಾವು ಯಾವಾಗಲೂ ಹೇಳ್ತೀವಿ ಬೇಡ ಬೇಡ ಅಂತ ಅಂದ್ಬಿಟ್ಟು, ಹಿಂಗಾಗಬೇಕು ಅವಾಗೇನೆ.
ಕಷ್ಟಪಡ್ತಿದ್ದೆ. ಸೊ ಗೈಸ್, ಈ ವಿಡಿಯೋ ಇಷ್ಟ ತುಂಬ ಚಿಕ್ಕದಾಗಿದೆ ಅನಿಸುತ್ತೆ. ಫೋರ್ ಮಿನಿಟ್ಸು ಬಂದಿದೆ ಅಲ್ವಾ ಗೊತ್ತಿಲ್ಲ. ಬಟ್ ಸ್ಟಿಲ್ ತಿನ್ನೋದೆಲ್ಲ ಏನು ತೋರಿಸೋದು, ಬೋರಿಂಗ್ ಆಗಿರುತ್ತಲ್ಲ ಅದಕ್ಕೆ. ಹಾಂ, ಇರಿ, ಇನ್ನೊಂದು ಹಾಟ್ ಟಾಪಿಕ್ ಇದೆ. ಎಲ್ಲಿ ಅದು ಗಿಫ್ಟೇ ತಂದಿಲ್ಲ?
ಏ
ಗಿಫ್ಟ್ ತಂದಿಲ್ವಾಪ ಮೇಲಕ್ಕೆ? ಇರಿ ಗಾಯ್ಸ್, ಐಸ್ ಕ್ರೀಮ್ ಕಿತ್ಕೊಂಡ್ಬಿಟ್ಲು. ಗಾಯ್ಸ್ ಕೇಳಬೇಡ ಅಂತಿದ್ದಾಳೆ.
ಜಾಸ್ತಿ ಆಯಿತು ಅಂತ ಹೇಳ್ಬೇಕಾ?
ನಾನೇ ಕೊಟ್ಟಿದ್ದೆ ಆ್ಯಕ್ಚುಲಿ.
ನಿಮಗೆ ಸ್ಟ್ರಾಬೆರಿ ಕೆ ತಿಂದು ಬಾಯಿ ಕೆಟ್ಟೋಗಿತ್ತು.
ಬಾಯಿ ಕೆಟ್ಟೋಗಿದೆ, ಅದಕ್ಕೆ ತಿಂತಿದ್ದಾಳೆ. ತಿನ್ಲಿ ಬಿಡಿ, ಪರವಾಗಿಲ್ಲ.
ಡಾರ್ಕ್ ಚಾಕ್ಲೇಟ್ ಥರ ಇದೆ. ನಂಗೆ ಡಾರ್ಕ್ ಚಾಕ್ಲೇಟ್ ತುಂಬ ಇಷ್ಟ. ಆ್ಯಕ್ಚುಲಿ ನಂಗೆ ಸ್ವೀಟ್ ಇಷ್ಟ ಇಲ್ಲ.
ಉಡುಪಿಲಿ ಯಾವಾಗೂ ಚೆನ್ನಾಗಿರುತ್ತೆ.
ನಂಗೆ ಆ್ಯಕ್ಚುಲಿ ಸ್ವೀಟ್ ಇಷ್ಟ ಇಲ್ಲ.
ಓಕೆ ವೇಟ್ ಗಾಯ್ಸ್, ನಾನು ನಿಮಗೆ ಒಂದು ಏನಂತಾರೆ ಕಂಟೆಂಟ್ ಕೊಡ್ತೀನಿ, ಕಂಟೆಂಟ್ ಇರಿ. ಸೊ ಗಾಯ್ಸ್, ಇದು ಗಿಫ್ಟ್ ಬಂದು ಪಪ್ಪ ಕೊಟ್ಟಿರೋದು ದೀಕ್ಷಾ ಬರ್ಡೇಗಂತ. ದೀಕ್ಷಾ ಪ್ರೀ,
ಅರ್ಧ ಅವರ ಮೇಲೆ ಓಪನ್ ಆಗ್ತಿದೆ ಇಲ್ಲಿ.
ಯಾಕಂದರೆ ನಾನು ಸ್ನ್ಯಾಪ್ ಕಳಿಸ್ತಾ ಇದ್ದೆ. ಸೊ ಇದು ಪ್ರೀ ಬರ್ಡೇ ಗಿಫ್ಟ್ ದೀಕ್ಷಾಗೆ.
ಏನಂತ ನಂಗೆ ಗೊತ್ತಿಲ್ಲ.
ನಾಟಕ ಬರೀ ಗಾಯ್ಸ್, ಇದೆಲ್ಲ ನಾಟಕ ಗಾಯ್ಸ್. ಆಲ್ರೆಡಿ ಗೊತ್ತವಳಿಗೆ ಏನಿದೆ ಅಂತ ಅಂದ್ಬಿಟ್ಟು ನೋಡ್ತಿದ್ದಾಳೆ ನೋಡಿ. ಇರೋ ನಿಮಿಷ ಫ್ಲ್ಯಾಶ್ ಹಾಕೊಂತೀನಿ.
ನಂಗೆ ಈ ಥರ ಎಲ್ಲ ಗಿಫ್ಟ್ ಓಪನ್ ಮಾಡೋಕೆ ಇಷ್ಟ, ಆದರೆ ನಂಗೆ ಯಾರು ಕೊಡೋದೇ ಇಲ್ಲ ಗಿಫ್ಟ್.
ನೋಡ್ಮಾ, ಯಾವ ಬಾಯಿಂದ ಹೇಳ್ತಾಳಮ್ಮ ಇವಳು.
ಈ ಥರ ರ್ಯಾಪ್ ಮಾಡ್ಕೊಡಲ್ಲ, ನೀನು ರ್ಯಾಪ್ ಮಾಡ್ಕೊಡ್ತೀನಿ.
ಸರಿ, ನಾನು ರ್ಯಾಪ್ ಮಾಡ್ಕೊಡ್ತೀನಿ ನಿನಗೆ.
ನಂಗೆ ಈ ಥರ ಎಲ್ಲ ಅನ್ಬಾಕ್ಸ್ ಮಾಡೋಕ್ಕೆ ತುಂಬ ಖುಷಿ.
ಆಲ್ರೆಡಿ ಗಿಫ್ಟ್ ಬಂದಿದೆ ಇವಳ್ದು, ನಾನು ಕೊಡ್ಸಿರೋದು.
ಹಿಂಗೆಲ್ಲ ಓಪನ್ ಮಾಡ್ಯಾರ ನನಗೆ.
ಅಂದರೆ ಅಷ್ಟು ಕೊಟ್ಟಿನೂ ಯಾವ ಬಾಯಿಂದ ಹೇಳ್ತಾಳೋ. ಏನು ಜನಗಳಿಗೆ ಸಾಕು ಜನಗಳು.
ಪ್ಯಾಕ್ ಪ್ಯಾಕ್ ಮಾಡಿಲ್ಲ ಅಂತ. ನಾನು ಇದನ್ನ ಎಷ್ಟು ಕೇರ್ಫುಲ್ಲಾಗಿ ಓಪನ್ ಮಾಡ್ತೀನಿ ಗೊತ್ತಾ?
ಅದನ್ನ ಇಟ್ಕೊಳಕತ್ತಿರ್ದ
ಹ್ಞೂ, ಬೇರೆಯವ್ರಿಗೆ ಬರ್ಡೇ ಗಿಫ್ಟ್ ಪ್ಯಾಕ್ ಮಾಡೋಕ್ಕೆ.
ಯಾರು ಕರೆಯೋದೇ ಇಲ್ಲ ಬರ್ಡೇಗೆ
ಎಲ್ಲಿ ಈ ನಡುವೆ ಅವ್ರವರೇ ಮಾಡ್ಕೊತಾರೆ.
ನಿನ್ನಂಥವ್ರು. ತೆಗಿ ಗ್ಯಾಸ್ ಏನಿರ್ಬೋದು ಅಂತ ಗೆಸ್ ಮಾಡಿ, ಕಮೆಂಟಲ್ಲಿ ಹಾಕಿ.
ಅದೇ ಗೆಸ್ ಮಾಡಿ ಕಮೆಂಟಲ್ಲಿ ಹಾಕಿ. ಅವ್ರಿಗೆ ಇಷ್ಟೊತ್ತಾಗಲೇ ಗೊತ್ತಾಗಿರುತ್ತೆ.
ಏನು ಗೊತ್ತಾಗಲ್ಲ.
ಸ್ಕಿಪ್ ಮಾಡಬೇಡಿ ಗಾಯ್ಸ್, ಇರೋ ಒಂದು ಎರಡು ನಿಮಿಷ ವೀಡಿಯೋ ನೋಡೋಕ್ಕಾಗಲ್ಲ
ನೀವು ಈ ಥರ ಎಲ್ಲ ಒಂದೊಂದು ಥರ ಮಾಡಿದ್ರೆ ಅವ್ರಿಗೆ ಸ್ಕಿಪ್ ಮಾಡ್ದಿರ ಇನ್ನೇನು ಮಾಡ್ತಾರೆ ನೋಡು.
ನೋಡಿ ಗಾಯ್ಸ್.
ನೋಡುವ ಗಿಫ್ಟ್ ನೋಡುವ, ನೋಡಿ ಗೊತ್ತಾಗ್ಬಿಡುತ್ತೆ ಇವಾಗ ಏನಂತ. ಇಲ್ಲಿದೆ ನೋಡಿ ಗಾಯ್ಸ್. ನಾವು ಹೋಗ್ಬೇಕಂತ ತುಂಬ ಪ್ಲ್ಯಾನ್ ಮಾಡ್ತಿದ್ದೀವಿ, ಬಟ್ ಹೋಗೋಕೆ ಆಗ್ತಿಲ್ಲ. ಇವಳು ನೋಡಿ ಮಾಯ್ತು ತೆಗ್ದು ಹೇಳ. ಓಹೋ,
ನೀನು ನನಗೆ ಪೇಷನ್ಸ್ ಲೆವೆಲ್ ಟೆಸ್ಟ್ ಮಾಡಿದ್ದು, ನಾವು ಇವಾಗ ಒಬ್ರಿಗೆಲ್ಲ ಟೆಸ್ಟ್ ಮಾಡ್ತೀವಿ. ತಾಳ ತಾಳ ಗಾಯ್ಸ್, ಆಚೆ ಕಡೆ ಬಾ.
Wow nice.
ನಾವು ಇಲ್ಲಿ ಹೋಗೋಣ,
ಸೇಮ್ ಅದೇ ಥರ ಇದೆ ಅಲ್ಲ ಸ್ಟ್ಯಾಚು ಥರನೇ?
ಅದೇ ಹೇಳಿದ್ದು, ಇಲ್ಲಿ ಹೋಗೋಣ ಅನ್ಕೊಂತಿದೀವಿ. ಇಲ್ಲಿ ಅಲ್ಲಿ ಹೋಗೋಣ ಅನ್ಕೊಂತಿದೀವಿ, ಅಲ್ಲಿ ಹೋಗೋಕ್ಕಾಗ್ತಿಲ್ಲ.
ಅಲ್ಲಲ್ಲ,
ಈಶಾ ನಾವು ಆ್ಯಕ್ಚುಲಿ ವೆಡ್ನಸ್ಡೇನೆ ನಾವು ವೆಡ್ನಸ್ಡೇನೆ ಹೋಗೋಣ ಅನ್ಕೊಂಡಿದ್ದೆ, ಆದ್ರೆ ಹೋಗಿಲ್ಲ.
ತುಂಬ ಪ್ಲ್ಯಾನ್ ಮಾಡ್ತಿದ್ದೀವಿ.
ನನ್ನ ಬಿಟ್ಟು ಇನ್ನೊಬ್ರು ಹೋಗಿದ್ದಾರೆ.
ಅವಳು ಕಮೆಂಟ್ ಹಾಕ್ತಾ, ಅವ್ರಮ್ಮ ಕಮೆಂಟ್ ಹಾಕ್ತಾರೆ.
ಯಾರಂತ ಗೆಸ್ ಮಾಡಿ.
ನಮ್ಮನ್ನ ಕರ್ಕೊಂಡು ಹೋಗಿಲ್ಲ ತಾನೇ ನೀವು? ಹೋಗಿ ಅಕ್ಕ ಡೈರೆಕ್ಟಾಗಿ ಕೇಳಿದ.
ನೆಕ್ಸ್ಟ್ ಟೈಮ್ ಹೋಗ್ತಾರಂತ. ಸೊ ಚೆನ್ನಾಗಿದೆ, ನೈಸ್ ನೈಸ್.
ಕರ್ಕೊಂಡು ಹೋಗೋದು ಮರಿಬೇಡಿ. ಸೊ ನೈಸ್.
ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಇಡ್ಬೇಕು ನಾವು. ಏಯ್, ಸೊ ಗೈಸ್, ಇಷ್ಟೇ ಈ ವ್ಲಾಗು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ
ಆದ್ಯ ಯೋಗ
ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ don't forget to like, share, comment and subscribe.
Adiyogi
Keep waiting till next vlog. Bye. ಏಯ್, ಬಾಯ್.
ತೋರಿಸ್ತಾ ಇದ್ದೆ.
ಹ್ಞೂ, ತೋರಿಸು. ನೀನು ಅದ್ರಲ್ಲಿ ಮುಚ್ಚಕ್ಕೆ ಹೋದೆ, ಆಮೇಲೆ ಚೇಂಜ್ ಮಾಡ್ಬಿಟ್ಲು ಗೈಸ್, ಇವಳು ತೋರ್ಸಕ್ಕೆ ಹೋದೆ ಅಂದ್ಬಿಟ್ಟು. So bye guys.
Bye guys.